ಆ ಸರ್ಕಾರ ಏನ್ ಕ್ರಮ ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಟೀಕೆ ಟಿಪ್ಪಣಿ ಮಾಡೋದು ಸರಿ ಬರೋದಿಲ್ಲ. ನಾನು ಅಲ್ಲಿ ಊರಲ್ಲೂ ಇರಲಿಲ್ಲ ಮತ್ತು ಅಲ್ಲಿ ಇರಲಿಲ್ಲ. ಅಲ್ಲಿ ಹೋದ್ಮೇಲೆ ನಾನು ಇದ್ರ ಬಗ್ಗೆ ವಿಚಾರ ಹೇಳ್ಬೋದು. ಅಲ್ಲಿ ನಾನು ನಿನ್ನೆನೇ ಹೇಳಿದ್ದೀನಿ, ಆಗಬಾರ್ದಾಗಿತ್ತು, ಆಗೋಗಿದೆ ಇದು. ಆದ್ರಿಂದ ಸರ್ಕಾರ cabinet decision R C B ಮೇಲೆ, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಮೇಲೆ ಮತ್ತೆ ಅವ್ರ ಮೇಲೆ ಮಾಡಿರ್ತಕ್ಕಂಥ ಕ್ರಮ ಅಂತ ಹೇಳಿ. ಆದ್ರಿಂದ ಬೆಂಗಳೂರಿಗೆ ಹೋದ ನಂತರ ಇದ್ರ ಬಗ್ಗೆ ನಾನು ಮಾತಾಡ್ತೇನೆ.
ಆದರೆ ಇಲ್ಲಿ ಸ ಸ- ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಪ್ರೋಗ್ರಾಮ್ ಮಾಡಿದ್ದು, ಅದ ನಂತರ ಸ್ಟೇಡಿಯಂ ಅಲ್ಲಿ ಪ್ರೋಗ್ರಾಮ್ ಮಾಡಿದ್ದು, ಇದು ಬ- ಒಂದ್ ಕಡೆಯಿಂದ ಎಲ್ಲೋ ಒಂದ್ ಕಡೆ ಫೇಲಿಯರ್ ಅಂತ ಅನ್ಸುತ್ತೆ.
ಈಗ ಅಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಮ- ಮಾಡಿರ್ತಕ್ಕಂಥದ್ದು ಕಾರ್ಯಕ್ರಮಗಳು, ಅದು ನಡಿಬಾರ್ದ ಘಟನೆ ನಡೆದೋಗಿದೆ ಸ್ಟೇಡಿಯಂ ಹತ್ರ. ಅದ್ರ ಬಗ್ಗೆ ಕ್ಯಾಬಿನೆಟ್ ಡಿಸಿಷನ್ ತಗೊಂಡ್ಮೇಲೆ ನಾನೇನು ಮಾತಾಡ್ಲಿಕ್ಕೆ ಆಗೋದಿಲ್ಲ.
ಕಮಿಷನರ್
ಘಟನೆಗೆ ಸಂಬಂಧಪಟ್ಟ ಈಗ ಕಮಿಷನರ್ ಸೇರಿ ಕೆಲವು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ, ಸರಿ ಅಂತ ಅನ್ಸುತ್ತೆ?
ಕರ್ನಾಟಕ ರಾಜ್ಯದಲ್ಲಿ ಅದರಲ್ಲೂ ಸಹ ಈ ತರ ಒಂದು ರೀತಿಯ ಸ್ಟ್ಯಾಂಪೇಡ್ ಆಗಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಮೊದಲನೇ ಬಾರಿಗೆ. ಆದ್ರಿಂದ ಕಮಿಷನರ್ ಅವರು one of the cleanest commissioner, ಅದ್ರ ಬಗ್ಗೆ ಯಾರಿಗೂ ಡೌಟ್ ಬೇಕಾಗಿಲ್ಲ. ಭ್ರಷ್ಟಾಚಾರವನ್ನು ಕಮ್ ಸಂಪೂರ್ಣವಾಗಿ ಡಿಪಾರ್ಟ್ಮೆಂಟ್ ಅಲ್ಲಿ ಕಮ್ಮಿ ಮಾಡಿದಂಥ ಮನುಷ್ಯ ಅವರು. ಈ ವಿಚಾರದಲ್ಲಿ ಏನಾಗಿದೆ ಅಂತ ಹೇಳಿ ಅದು ಕ್ಯಾಬಿನೆಟ್ ತೀರ್ಮಾನ ಆಗಿರೋದ್ರಿಂದ ಅದ್ರ ಬಗ್ಗೆ ನಾನು ಏನು ಹೇಳಲಿಕ್ಕಾಗೋದಿಲ್ಲ. ಬೆಂಗಳೂರಿಗೆ ಹೋದ ನಂತರ ಅದು ತಿಳ್ಕೊಂಡು ಆಮೇಲೆ ನಾನು ಆ, ಪತ್ರಿಕಾ ವರದಿ ಪತ್ರಿಕಾ ಪತ್ರಕರ್ತರ ಮುಂದೆ ಬರ್ತೇನೆ.
ಸರ್ಕಾರ ಇವತ್ತಿನ ಸಭೆ ನಾವೇ ಹೊಣೆ ಅಂತ, ಈ ಘಟನೆಗೆ ನಾವೇ ಹೊಣೆ ಅಂತ ಹೇಳಿದ್ದು. ಆದ್ರೆ ಈಗ ಕಮಿಷನರ್ ಅನ್ನು ಸಸ್ಪೆಂಡ್ ಮಾಡೋದು ಎಷ್ಟು ಸರಿ ಅಂತ?
ಅಲ್ಲ, ಘಟನೆಗೆ ಹೊಣೆ ಅಂತ ಹೇಳಿದ ಮೇಲೆ ಯಾವ್ಯಾವ ಕಾರಣಗಳು ಅಂತ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿರುವಾಗ ಎಲ್ಲ ವಿಚಾರಗಳು ಬಂದಿರುತ್ತೆ. ಕ್ಯಾಬಿನೆಟ್ ಚರ್ಚೆ ಮಾಡುವಾಗ ಅಲ್ಲಿ ಗೃಹ ಮ- ಮ- ಮಂತ್ರಾಲಯದ ಗೃಹ ಹೋಮ್ ಸೆಕ್ರೆಟರಿ ಸಹ ಇರ್ತಾರೆ, ಎಲ್ಲ ಇನ್ಪುಟ್ಸ್ ಇರುತ್ತೆ, ಇಂಟೆಲಿಜೆನ್ಸ್ ಇನ್ಪುಟ್ಸ್ ಇರುತ್ತೆ. ಯಾವ ಆಧಾರದ ಮೇಲೆ ತಗೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅದು ತಿಳ್ಕೊಂಡ್ಮೇಲೆ ನಾನು ಮಾತಾಡ್ತೀನಿ. ಆ ಸರ್ಕಾರ ಏನ್ ಕ್ರಮ ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಟೀಕೆ ಟಿಪ್ಪಣಿ ಮಾಡೋದು ಸರಿ ಬರೋದಿಲ್ಲ. ನಾನು ಅಲ್ಲಿ ಊರಲ್ಲೂ ಇರಲಿಲ್ಲ ಮತ್ತು ಅಲ್ಲಿ ಇರಲಿಲ್ಲ. ಅಲ್ಲಿ ಹೋದ್ಮೇಲೆ ನಾನು ಇದ್ರ ಬಗ್ಗೆ ವಿಚಾರ ಹೇಳ್ಬೋದು. ಅಲ್ಲಿ ನಾನು ನಿನ್ನೆನೇ ಹೇಳಿದ್ದೀನಿ, ಆಗಬಾರ್ದಾಗಿತ್ತು, ಆಗೋಗಿದೆ ಇದು. ಆದ್ರಿಂದ ಸರ್ಕಾರ cabinet decision R C B ಮೇಲೆ, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಮೇಲೆ ಮತ್ತೆ ಅವ್ರ ಮೇಲೆ ಮಾಡಿರ್ತಕ್ಕಂಥ ಕ್ರಮ ಅಂತ ಹೇಳಿ. ಆದ್ರಿಂದ ಬೆಂಗಳೂರಿಗೆ ಹೋದ ನಂತರ ಇದ್ರ ಬಗ್ಗೆ ನಾನು ಮಾತಾಡ್ತೇನೆ.
ಆದರೆ ಇಲ್ಲಿ ಸ ಸ- ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಪ್ರೋಗ್ರಾಮ್ ಮಾಡಿದ್ದು, ಅದ ನಂತರ ಸ್ಟೇಡಿಯಂ ಅಲ್ಲಿ ಪ್ರೋಗ್ರಾಮ್ ಮಾಡಿದ್ದು, ಇದು ಬ- ಒಂದ್ ಕಡೆಯಿಂದ ಎಲ್ಲೋ ಒಂದ್ ಕಡೆ ಫೇಲಿಯರ್ ಅಂತ ಅನ್ಸುತ್ತೆ.
ಈಗ ಅಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಮ- ಮಾಡಿರ್ತಕ್ಕಂಥದ್ದು ಕಾರ್ಯಕ್ರಮಗಳು, ಅದು ನಡಿಬಾರ್ದ ಘಟನೆ ನಡೆದೋಗಿದೆ ಸ್ಟೇಡಿಯಂ ಹತ್ರ. ಅದ್ರ ಬಗ್ಗೆ ಕ್ಯಾಬಿನೆಟ್ ಡಿಸಿಷನ್ ತಗೊಂಡ್ಮೇಲೆ ನಾನೇನು ಮಾತಾಡ್ಲಿಕ್ಕೆ ಆಗೋದಿಲ್ಲ.
ಕಮಿಷನರ್.
ಘಟನೆಗೆ ಸಂಬಂಧಪಟ್ಟ ಈಗ ಕಮಿಷನರ್ ಸೇರಿ ಕೆಲವು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ, ಸರಿ ಅಂತ ಅನ್ಸುತ್ತೆ?
ಕರ್ನಾಟಕ ರಾಜ್ಯದಲ್ಲಿ ಅದರಲ್ಲೂ ಸಹ ಈ ತರ ಒಂದು ರೀತಿಯ ಸ್ಟ್ಯಾಂಪೇಡ್ ಆಗಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಮೊದಲನೇ ಬಾರಿಗೆ. ಆದ್ರಿಂದ ಕಮಿಷನರ್ ಅವರು one of the cleanest commissioner, ಅದ್ರ ಬಗ್ಗೆ ಯಾರಿಗೂ ಡೌಟ್ ಬೇಕಾಗಿಲ್ಲ. ಭ್ರಷ್ಟಾಚಾರವನ್ನು ಕಂ ಸಂಪೂರ್ಣವಾಗಿ ಡಿಪಾರ್ಟ್ಮೆಂಟ್ ಅಲ್ಲಿ ಕಮ್ಮಿ ಮಾಡಿದಂಥ ಮನುಷ್ಯ ಅವರು. ಈ ವಿಚಾರದಲ್ಲಿ ಏನಾಗಿದೆ ಅಂತ ಹೇಳಿ ಅದು ಕ್ಯಾಬಿನೆಟ್ ತೀರ್ಮಾನ ಆಗಿರೋದ್ರಿಂದ ಅದ್ರ ಬಗ್ಗೆ ನಾನು ಏನು ಹೇಳಲಿಕ್ಕಾಗೋದಿಲ್ಲ. ಬೆಂಗಳೂರಿಗೆ ಹೋದ ನಂತರ ಅದು ತಿಳ್ಕೊಂಡು ಆಮೇಲೆ ನಾನು ಆ, ಪತ್ರಿಕಾ ವರದಿ ಪತ್ರಿಕಾ ಪತ್ರಕರ್ತರ ಮುಂದೆ ಬರ್ತೇನೆ.
ಸರ್ಕಾರ ಇವತ್ತು ನಾವೇ ಹೊಣೆ ಅಂತ, ಈ ಘಟನೆಗೆ ನಾವೇ ಹೊಣೆ ಅಂತ ಹೇಳಿದ್ದು. ಆದ್ರೆ ಈಗ ಕಮಿಷನರ್ ಅನ್ನು ಸಸ್ಪೆಂಡ್ ಮಾಡುದು ಎಷ್ಟು ಸರಿ ಅಂತ?
ಅಲ್ಲ, ಘಟನೆಗೆ ಹೊಣೆ ಅಂತ ಹೇಳಿದ ಮೇಲೆ ಯಾವ್ಯಾವ ಕಾರಣಗಳು ಅಂತ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿರುವಾಗ ಎಲ್ಲ ವಿಚಾರಗಳು ಬಂದಿರುತ್ತೆ. ಕ್ಯಾಬಿನೆಟ್ ಚರ್ಚೆ ಮಾಡುವಾಗ ಅಲ್ಲಿ ಗೃಹ ಮ- ಮ- ಮಂತ್ರಾಲಯದ ಗೃಹ ಹೋಮ್ ಸೆಕ್ರೆಟರಿ ಸಹ ಇರ್ತಾರೆ. ಎಲ್ಲ ಇನ್ಪುಟ್ಸ್ ಇರುತ್ತೆ, ಇಂಟೆಲಿಜೆನ್ಸ್ ಇನ್ಪುಟ್ಸ್ ಇರುತ್ತೆ. ಯಾವ ಆಧಾರದ ಮೇಲೆ ತಗೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅದು ತಿಳ್ಕೊಂಡ್ಮೇಲೆ ನಾನು ಮಾತಾಡ್ತೀನಿ.